Welcome back. ಶುಲ್ಕ ಸಂಗ್ರಹ ವಿಚಾರದಲ್ಲಿ ಈಗ ಜಟಾಪಟಿ ಶುರುವಾಗಿದೆ. ಪೋಷಕರು ಈಗ ಹೋರಾಟದ ಹಾದಿ ಹಿಡಿದಿದ್ದಾರೆ ಅನಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ಡೆಡ್ಲೈನ್ ಕೊಟ್ಟಿದ್ರು, ಇನ್ನೂ ಕೂಡ ಸಂಜೆ ತನಕ ಕಾಯ್ತಾರೆ. ಅಲ್ಲಿಗೆ ಪೋಷಕರ ಹೋರಾಟ ಫಿಕ್ಸ್. ಜನವರಿ ಮೂವತ್ತೊಂದು ಬರುವ ಭಾನುವಾರ ಪೋಷಕರ ಹೋರಾಟ ಫಿಕ್ಸ್ ಆಗುತ್ತೆ. ಬೀದಿಗಿಳಿತಾರೆ ಪೋಷಕರು, ಹೋರಾಟ ಮಾಡ್ತಾರೆ. ಪೋಷಕರ ಸಂಘಟನೆಗಳಿಂದ ಪ್ರತಿಭಟನೆಗೆ ನಿರ್ಧಾರ ಮಾಡ್ತಿದ್ದಾರಂತೆ. Breaking news. ಖಾಸಗಿ ಶಾಲೆಗಳ ಶುಲ್ಕ ನಿಗದಿ ಮಾಡಿಲ್ಲ ಇನ್ನೂ ಕೂಡ. ಹಾಗಾಗಿ ಸರ್ಕಾರದ ನಿರ್ಲಕ್ಷ್ಯ ಇನ್ನೊಂದು ಕಡೆ, ಎರಡನ್ನೂ ಖಂಡಿಸಿ ಇದೀಗ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ ಪೋಷಕರು. ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. I still remember, ನಾವು ಎಷ್ಟೋ ಸಲ ನಾವು ಕೂಡ ನ್ಯೂಸ್ ಮಾಡಿದ್ವಿ, ಸುರೇಶ್ ಕುಮಾರ್ ಅವರ ಮನೆ ಮುಂದೆ ಹೋಗಿ ಕಸ ಗುಡಿಸಿದ್ರು, ಆ ಮೂಲಕ ಪ್ರೊಟೆಸ್ಟ್ ಮಾಡಿದ್ರು, ಶಾಂತಿಯುತ ಪ್ರೊಟೆಸ್ಟ್ ಮಾಡಿದ್ರು. ಆದ್ರೆ ಯಾವುದಕ್ಕೂ ಕೂಡ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಇವತ್ತು ಡೆಡ್ಲೈನ್ ಕೊಟ್ಟಿದ್ರು, ನಿರ್ಧಾರವನ್ನು ಪ್ರಕಟ ಮಾಡಿಲ್ಲ.
ಮೂವತ್ತೊಂದನೇ ತಾರೀಕು ಜನವರಿ ಮೂವತ್ತೊಂದನೇ ತಾರೀಕು ಈ ಭಾನುವಾರ ನಾವು ಮತ್ತೆ ರಸ್ತೆಗಿಳಿತಾ ಇದ್ದೀವಿ. ದಯವಿಟ್ಟು ಶಿಕ್ಷಣ ಸಚಿವರೇ, ಈ ರೀತಿ ಕಾಲಹರಣ ಮಾಡಬೇಡಿ. ನಿಮಗೆ ಅಷ್ಟೊಂದು ಅನುಕೂಲ ಮಾಡ್ಕೊಡಕ್ಕಿದ್ರೆ ನನ್ನ ಕೈಲಿ ಏನಿಲ್ಲ, ಈ ಮಾಫಿಯಾದಲ್ಲಿ ನಾನು ಒಬ್ಬ, ದಯವಿಟ್ಟು ಪೂರ್ತಿ Fees ಕಟ್ಟಿ ಅಂತ ನಾರ ಹೇಳಿ. ನಮ್ಮ ನೆಕ್ಸ್ಟ್ ಹೋರಾಟಕ್ಕೆ ಅದು ಅಣಿಯಾಗುತ್ತೆ. ಅದು ಬಿಟ್ಬಿಟ್ಟು ನಾನು ತಗೊಂಡಿದ್ದೀನಿ, ಕ್ಲಿಷ್ಟಕರವಾಗಿದೆ. ಎಷ್ಟು ಎಷ್ಟು ದಿನ ಬೇಕು ಸ್ವಾಮಿ ನಿಮಗೆ? ಹತ್ತು ತಿಂಗಳಾಯ್ತು ಕರೋನಾ ಬಂದು, ಈಗ ಗೊತ್ತಾಗ್ತಾ ಇದೆ ಇದು ಕ್ಲಿಷ್ಟಕರವಾಗಿದೆ ಅಂದ್ಬಿಟ್ಟು. ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು? ಇಷ್ಟು ದಿನ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಉಪಯೋಗಿಸ್ಕೊಂತಾ ಇದ್ದೀರಾ, ಎಲ್ಲ ದುಡ್ಡುಗಳನ್ನ ಬಾಚ್ಕೊಂತಾ ಇದ್ದೀರಾ. ಒಂದು ಒಂದು ನ್ಯಾಯಯುತವಾದ ಒಂದು ಪೋಷಕರ ಬೇಡಿಕೆಯನ್ನ ನಿಮ್ ಕೈಲಿ ಏರಕ್ ಮಾಡಕ್ಕಾಗಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ದೀರಾ ಶಿಕ್ಷಣ ಸಚಿವರೇ? ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ ನೀವು. ನಾವು ರಿಕ್ವೆಸ್ಟ್ ಮಾಡ್ಕೊಂತಾ ಇದೀವಿ, ನೀವು ಮತ್ತೆ ಇದೇ ರೀತಿ ಡಿಲೇ ಮಾಡ್ತಾ ಹೋದ್ರೆ ಪೋಷಕರು ಬೀದಿಗೆ ಬಂದು ಮತ್ತೆ ಹೋರಾಟ ಮಾಡ್ಬೇಕಾಗುತ್ತೆ. ತಮ್ಮಲ್ಲಿ ಕಳಕಳಿಯ ಮನವಿ, ಯಾವುದೇ ಕಾರಣಕ್ಕೆ ಮತ್ತೆ ಡಿಲೇ ಮಾಡಬೇಡಿ. ಆದಷ್ಟು ಬೇಗ ಈ ಒಂದು ಶುಲ್ಕದ ಇದರ ಬಗ್ಗೆ ಕಡಿವಾಣ ಹಾಕಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತಾ ಇದೀವಿ. ಮೂವತ್ತೊಂದನೇ ತಾರೀಕು ಜನವರಿ ಮೂವತ್ತೊಂದನೇ.
ಪೋಷಕರನ್ನ ರೆಪ್ರೆಸೆಂಟ್ ಮಾಡ್ತಿರುವಂತಹ ಸ್ಟುಡಿಯೋದಲ್ಲಿ ಸುಧಾ ಗೌಡ ಅವರಿದ್ದಾರೆ. ಅವರ ರಿಯಾಕ್ಷನ್ ಕೇಳೋಣ. ಪೋಷಕರು ಅಫ್ಕೋರ್ಸ್ ಅವರ ತಾಳ್ಮೆ ಕಟ್ಟೆ ಒಡೆದಿದೆ ಅನ್ಸ್ತಾ ಇದೆ ಅವ್ರಿಗೆ ಮಾತಾಡ್ತಿರೋದು ನೋಡಿದ್ರೆ.
ಹೌದು ಸರ್.
ನಿಮ್ಮ ಮೀಟಿಂಗಲ್ಲಿ ಏನು ಡಿಸೈಡ್ ಮಾಡ್ತೀರಿ?
ಸರ್, ಪ್ರತಿ ಸಲ ನಾವು ಕೇಳ್ತಾ ಇರೋದು ಯಾರಿಗೆ ಸಮಸ್ಯೆ ಆಗ್ತಿದೆ ಅದೆಲ್ಲ ತಿಳ್ಕೊಳ್ಳೇಬೇಕು.
ಹ್ಮ್
ಯಾಕೆಂತಂದ್ರೆ ಇವಾಗ ಶಶಿಧರ್ ಸರ್ ಅಲ್ಲಿ ಹೇಳಿದ್ರು, ಗ್ರಾಮೀಣ ಪ್ರದೇಶದಲ್ಲಿ Fees ಕಟ್ಟಲಿಕ್ಕೆ ಹದಿನೈದು ಸಾವಿರ ಬರೀ ಫೈವ್ ಪರ್ಸೆಂಟ್ ಮಾತ್ರ ಮಾಡಿ, ಮಿಕ್ಕಿದವ್ರಿಗೆ ಮಾಡಬೇಡಿ.
ಹ್ಮ್
ಅಲ್ಲೂ ಮನುಷ್ಯರು ಅಲ್ವಾ ಇರೋದು, ಅವ್ರ ವ್ಯವಸ್ಥೆನೂ ನಾವು ನೋಡ್ಕೋಬೇಕಲ್ವ.
ಹ್ಮ್
ಹಾಗೆ ಪ್ರ ಬ್ಯಾಂಗ್ಳೂರಲ್ಲಿ ಬಂದ್ರು ಬ್ಯಾಂಗ್ಳೂರಲ್ಲೂ ಪ್ರತಿಯೊಬ್ಬರಿಗೂ ಎಲ್ಲನೂ ಸೌಕರ್ಯ ಇಲ್ಲ.
ಹ್ಮ್
ಎಲ್ಲ ಕಡೆನೂ ಎಲ್ಲ ಸ್ಕೂಲು ಒಂದೇ ಥರ ನಡೀತಾ ಇಲ್ಲ, ಎಲ್ಲ ಸ್ಕೂಲಲ್ಲೂ ಬೇರೆ ಬೇರೆ ಥರನೇ ನಡೀತಾ ಇದೆ.
ಹ್ಮ್ ಹ್ಮ್
ನಾವು ಪ್ರತಿ ಸಲ ಕೇಳ್ತೇವೆ, ನಮ್ಮ ಶಾಲೆಗಳೊಳಗಡೆ ಏನು ಸವಲತ್ತಿದೆ ನೀವು ಬಂದು ನೋಡಿ ಒಂದ್ಸಲ, Fees ಪೇ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಹೇಗೆ Fees ಪೇ ಮಾಡೋದು? ಆ್ಯಸ್ ಅ ಪೇರೆಂಟ್ ಆಗಿ ಅವ್ರಿಗೆ ಅವರ ಒಂದು ಸ್ಥಿತಿಗತಿ ಏನಿದೆ, ಅವ್ರಿಗೆ ಕೆಲಸ ಇದೆಯಾ ಇಲ್ವಾ, ಅವ್ರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತಿದೆಯಾ ಇಲ್ವಾ, ಪ್ರತಿಯೊಬ್ಬನೂ ನೋಡಬೇಕು. ಯಾರು ನೋಡ್ತಿಲ್ಲ ಇಲ್ಲಿ. ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬರ್ತಿದ್ದಾರೆ ಓಟ್ ಕೇಳಲಿಕ್ಕೆ, ಮನೆ ಮನೆಗೆ ನಮಸ್ಕಾರ ಮಾಡಿ ಓಟ್ ಕೇಳ್ತಾರೆ. ಸೇಮ್ ಟೈಮ್ಗೆ ಪೇರೆಂಟ್ಸ್ ಮನೆಗೆ ಒಂದ್ಸಲ ಹೋಗಿ ನೋಡಿ ಏನ್ ಪರಿಸ್ಥಿತಿ ಅವ್ರಿಗೆ ಅಂತ ಅಂದ್ಬಿಟ್ಟು
ಏನ್ ಹೇಳ್ತಾರೆ ಸುರೇಶ್ ಕುಮಾರ್ ಅವರು? ಇದುವರೆಗೆ ಮೀಟಿಂಗ್ ಮಾಡಿದ್ರಲ್ಲ ಮೂರ್ನಾಲ್ಕು ಸರಿ, ಏನ್ ಹೇಳಿದ್ರು ಅವಾಗೆಲ್ಲ?
ಆಶ್ವಾಸನೆ ಕೊಡ್ತಿದ್ದಾರೆ ಅಷ್ಟೇ ಸರ್. ನಾವು ತೀರ್ಮಾನ ತಗೋತೀವಿ, ಹೇಳ್ತೀವಿ ನಾವು ಯಾವಾಗ. ಇಲ್ಲಿ ತನಕ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಇದು ತೀರ್ಮಾನ ತಗೊಂಡಿಲ್ಲ, ಬರಲಿಲ್ಲ.
Welcome back to Shashikumar, ಕ್ಯಾಂಪ್ಸ್ನ ಪ್ರಧಾನ ಕಾರ್ಯದರ್ಶಿಗಳು. ಸರ್, ಪೇರೆಂಟ್ ಆಗಿ ಯೋಚನೆ ಮಾಡ್ಬೇಕಾದ್ರೆ ಈ ಬದಿಯಲ್ಲಿ ಕೂತ್ಕೊಂಡು ನನ್ನ ಮಗುಗೆ ಏನು ಫೆಸಿಲಿಟಿ ಸಿಗ್ತಾ ಇದೆ ಅದಕ್ಕೆ ನಮಗೆ ಪೇ ಮಾಡೋಕ್ಕೆ ಏನು ತೊಂದರೆ ಇಲ್ಲ ಅಂತ ಒಂದು.
ಹೇಳಿ. ಏನ್ ಸರಿ
ಸೊ ಆನ್ಲೈನ್ಗೆ ಎಷ್ಟೋ ಜನ ಅದನ್ನ ಮಾಡ್ತಿದ್ದೀರಿ, ಹಾಗಾಗಿ ಅದನ್ನು ಕೊಡ್ತೀವಿ, ಬೇರೆದಕ್ಕೆ ಯಾಕೆ ಕೇಳ್ತಿದ್ದೀರಾ ಅಂತ ಕೇಳ್ತಾರೆ, ಹಲವಾರು ಸ್ಥಿತಿಗತಿಗಳನ್ನ ಗಮನದಲ್ಲಿಟ್ಕೊಂಡು. ಅಫ್ಕೋರ್ಸ್ ಸರ್ಕಾರ ಈಗಾಗಲೇ ಒಂದು ನಿರ್ಧಾರಕ್ಕೆ ಬರಬೇಕಾಗಿತ್ತು, ಗೊತ್ತಿಲ್ಲ ವೈ ಬೈಯಿಂಗ್ ಟೈಮ್ ಅಂತ. ನೀವು ಕೂಡ ಈಗಾಗಲೇ ವಾರ್ನಿಂಗ್ ಕೊಟ್ರಿ, ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ಎಲ್ಲ ಆಯಿತು, ಸ್ಟಿಲ್ ನಿಮ್ಮನ್ನು ಕಾಯಿಸ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಕಡೆಯಿಂದ ಏನು ಪಿಚ್ ಆಯಿತು? ಯಾಕೆ ಸಚಿವರು ಅಥವಾ ಸರ್ಕಾರ ಇನ್ನೂ ಡಿಲೇ ಮಾಡ್ತಿದೆ ನಿಮ್ಮ ಪ್ರಕಾರ?
ನೋಡಿ, ಯಾವುದೇ ಒಂದು ಸರ್ಕಾರ ತನ್ನ ಒಂದು ವ್ಯಾಪ್ತಿಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗೆ ರಿಜಿಡ್ ಆಗಿ Fees ಅನ್ನ ಫಿಕ್ಸ್ ಮಾಡಕ್ ಬರಲ್ಲ ಹರೀಶ್.
ಹ್ಮ್ ಕರೆಕ್ಟು,
ಆದ್ರೆ ಸಲಹೆ ಕೊಡ್ಬೋದು ಅವರ ಒಂದು ಆ ಹಿತಿಮಿತಿಯಲ್ಲಿ ಇಂತಿಂತ ಅಂಶ, rule four of three, rule four of four ಮತ್ತೆ ಟೆನ್ ಟು ಸಿ, ಇದು ಮೂರರಲ್ಲಿ ಕೂಡ ಅವರು ಆದೇಶವನ್ನ ಮಾಡಬಹುದು.
ಅಗ್ರೀಡ್. ಹ್ಮ್ ಹ್ಮ್ ಹೌದು.
ಇಂತಿಂತ ಒಂದು ಶುಲ್ಕವನ್ನ ತಾವು ಕೈ ಬಿಡಿ.
ಹ್ಮ್ ಹ್ಮ್
ಜೊತೆಗೆ ಒಂದೊಂದು ಕೇಸ್ ಟು ಕೇಸ್ ಒಂದೊಂದು ಶಾಲೆಯಲ್ಲಿ ಅಲ್ಲಿರ್ತಕ್ಕಂಥ ಈಗಾಗಲೇ ಅದಕ್ಕೂ ಕೂಡ ಪೂರಕವಾಗಿ ನಮ್ಮಲ್ಲಿ ಕೆಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೇವೆ. ಸರ್ಕಾರಿ ನೌಕರರು ಅವರು ಅವರಿಗೊಂದು ಹತ್ತು ಪರ್ಸೆಂಟ್ ಸಾಕು. ನಿಜವಾದ ಕೆಲಸ ಕಳ್ಕೊಂಡವರಿಗೆ ಅವ್ರು ನಿಜವಾದ ಕೆಲಸ ಕಳ್ಕೊಂಡಿರೋದನ್ನ ಪ್ರೊಡ್ಯೂಸ್ ಮಾಡಿದ್ರೆ ಅವ್ರಿಗೆ ಏನ್ ಕಮ್ಮಿ ಕಮ್ಮಿ ಮಾಡ್ಬೇಕು ಆಯಾ ಶಾಲೆಯವರು ನಿರ್ಧಾರ ಮಾಡೋದಕ್ಕೆ ಸೂಕ್ತರಿರ್ತಾರೆ. ಆದ್ರೆ ಮಾನವೀಯತೆ ದೃಷ್ಟಿಯಲ್ಲಿ ಮಾಡ್ಬೇಕಾಗತ್ತೆ ಹೊರತು ಸಾಲ ಸಗಟಾಗಿ ಅದು ಯಾವುದೇ ಒಂದು ಗ್ರಾಮೀಣ ಪ್ರದೇಶದಲ್ಲಿರ್ಲಿ ಆ ನಗರ ಪಟ್ಟಣದಲ್ಲಿರ್ಲಿ ಖರ್ಚು ಖರ್ಚೆ. ಒಂದು ಶಾಲೆಯ ಉದ್ದ ದಪ್ಪ ಲೆಕ್ಕಕ್ಕೆ ಬರಲ್ಲ, ಅದಕ್ಕೆ ತಕ್ಕಂತೆ ಶಾಲೆಯ ವೆಚ್ಚ ಇರುತ್ತೆ.
ಸರ್ ಸರ್ ಈಗ ಗ್ರಾಮೀಣ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಶಾಲೆಗಳ ವೆಚ್ಚಗಳೇ ಬೇರೆ, ಗ್ರಾಮೀಣ ಶಾಲೆಗಳಲ್ಲಿ ನಾವು ತೆಗೆದುಕೊಳ್ಳತಕ್ಕಂಥ ಫೀಸುಗಳು ಬೇರೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾವು ಬೆಂಗಳೂರಲ್ಲಿ ತೆಗೆದುಕೊಳ್ಳುವಂತ Fees ಅನ್ನ ಗ್ರಾಮೀಣ ಭಾಗದಲ್ಲಿ ನಾವು ತೆಗೆದುಕೊಳ್ತಾ ಇಲ್ಲ.
ಅದ್ರಿಂದ ಇವತ್ತು ನೋಡಿ, ನೀವು ನೀವು ಗ್ರಾಮೀಣ ಬೆಂಗಳೂರು ಅಂತ ಭೇದ ಭಾವ ಮಾಡಬೇಡಿ ರೀ ಸ್ವಾಮಿ.
ಬಜೆಟ್ ಶಾಲೆಗಳಲ್ಲಿ ಲಕ್ಷಗಟ್ಟಲೆ Fees ತಗೊಳ್ತಾ ಇಲ್ಲ. ಎರಡು ಲಕ್ಷ Fees ತಗೊಂಡ ಒಂದೇ ಒಂದೇ ರೂಲು, ಗ್ರಾಮೀಣ ಭಾಗದಲ್ಲಿ ಹದಿನೈದು ಸಾವಿರ ಶುಲ್ಕ ತಗೊಳ್ಳೋರ್ಗು ಒಂದೇ ರೂಲ್ ಅಂದ್ರೆ
ಬೆಂಗಳೂರಲ್ಲಿ ಬಡ್ಜೆಟ್ ಶಾಲೆಗಳಿದಾವೆ, ಇಲ್ಲಿ ಕೇಳಿ, ಇಲ್ಲಿ ಹೇಳಿ ಕೇಳ್ರಿ, ಗ್ರಾಮೀಣ ಭಾಗದಲ್ಲೂ ಮೂವತ್ತೈದು ಐವತ್ತು ಸಾವಿರ ತಗೊಂಡಿದಾವೆ ನೋಡಿ.
ಗ್ರಾಮೀಣ ಭಾಗದಲ್ಲಿ ಹದಿನೈದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಸ್ಕೂಲ್ Fees ಅನ್ನ ತಗೊಳ್ತಾ ಇದ್ವಿ. ನೀವು ಲಕ್ಷಗಟ್ಟಲೆ ಬೆಂಗಳೂರಲ್ಲಿ Fees ಗಳನ್ನ ತೆಗೆದುಕೊಳ್ಳೋರು, ನೀವು ನಿಮ್ಮ ಪಾಲಕರು ಹೋರಾಟ ಮಾಡ್ತಿರೋದು ಅಂತ ಶಾಲೆಗಳ ಇವತ್ತು ಗ್ರಾಮೀಣ ಭಾಗದಲ್ಲಿ ಯಾವ ಇಲ್ಲ,
ದಯವಿಟ್ಟು ಒಂದ್ ಹೇಳ್ತೀನಿ ಹರೀಶ್, ಅವ್ರ ಮಧ್ಯೆ ಮಾತಾಡಬಾರ್ದು ನೋಡಿ. ನೀವು ವೃಕ್ಷದವರು, ನೀವೇನು ನೀವೇನ್ ಮೇಲಿಂದ ನೀವು ಒಂದ್ ರೂಲ್ ಮಾಡಕ್ ಆಗಲ್ಲ. ನೀವ್ ಮಾಡ್ಕೊಳ್ಳಿ ನಿಮ್ ಸಂಘಟನೆಯಲ್ಲಿ. ನಮಗೆ ನಾವು ಜವಾಬ್ದಾರಿ ರೀ.
ನಾವು ಮಾಡಲ್ಲ, ನಾವು ಮಾಡಲ್ಲ. ಪಾಲಕರ ಪಾಲಕರು ಇವತ್ತು ಬೇಡಿಕೆ ಇದೆ, Fees ತಗೊಳ್ತಕ್ಕಂಥ ಶಾಲೆಗಳನ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಬಳ್ಳಾರಿಲೂ ಐವತ್ ಸಾವಿರ ತಗೊಳ್ಳೋ ಶಾಲೆ ಇದಾವೆ. ನಿಮ್ಮ ಮಠ ಮಾನ್ಯರು ನೀವು ನೋಡಿ, ನೀವು ನೀವು ಭೇದ ಭಾವ ಮಾಡಬೇಡಿ.
ನಾವೆಲ್ಲ ಹೇಳ್ತಾ ಇರೋದು ನಮ್ಮ ಗ್ರಾಮೀಣ ಭಾಗದಲ್ಲಿ ಪೋಷಕರು ಯಾರು ಸ್ಟ್ರೈಕ್, ಜಿಲ್ಲಾ ಭಾಗದಲ್ಲಿ ಯಾರು ಸ್ಟ್ರೈಕ್ ಮಾಡ್ತಾ ಇಲ್ಲ, ಹಳ್ಳಿಗಳಲ್ಲಿ ಸ್ಟ್ರೈಕ್ ಮಾಡ್ತಾ ಇಲ್ಲ.
ನೀವು ಪಾಲಕ್ ಪೋಷಕರ ಜೊತೆ ಸೇರ್ಬಿಟ್ಟಿದ್ದೀರಾ.
ಸ್ಟ್ರೈಕ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ.
ನೀವು ಪಾಲಕ್ ಪೋಷಕರ ಜೊತೆ ಸೇರ್ಕೊಂಡು ಒಂದೇ ಧ್ವನಿ ಆಗಿದೆ.
ಬೆಂಗಳೂರಲ್ಲಿ ಯಾಕೆ ಮಾಡ್ತಾ ಇದ್ದಾರೆ? ನೀವು ಅರ್ಥ ಮಾಡ್ಕೋಬೇಕು.
ನೀವು ನಮಗೆ ಬುದ್ಧಿ ಹೇಳ್ಕೊಡ್ಬೇಡಿ, ನಿಮ್ದೇನಿದೆ ನೋಡ್ಕೊಳ್ಳಿ.
ಲಕ್ಷಗಟ್ಟಲೆ Fees ತಗೊಳ್ತಕ್ಕಂಥ ಶಾಲೆಗಳ ಇವತ್ತು ಪೋಷಕರು ಆಕ್ರೋಶ ಪಡ್ತಾ ಇದ್ದಾರೆ.
ಹರೀಶ್ ಹರೀಶ್ ಪಾಲಕ್ ಪೋಷಕರ ಆಕ್ರೋಶಕ್ಕೆ ನೀವು ನೀವು ಸುಳ್ಳು ಹೇಳ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಂತ ಇದ್ದೀರಾ.
ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಶಾಲೆಗಳ ಬಗ್ಗೆ ಯಾವ ಪೋಷಕರು ಕೂಡ ಪೋಷಕರು ಕೂಡ ನಮ್ಮ ಗ್ರಾಮೀಣ ಭಾಗದಲ್ಲಿ ಇವತ್ತು ನಮ್ಮ ಶಾಲೆಗಳಲ್ಲಿ ಯಾರು ಸ್ಟ್ರೈಕ್ ಅನ್ನ ಮಾಡ್ತಾ
ದಯವಿಟ್ಟು ರಿಕ್ಷಾದವರು ಏನ್ ಮಾತಾಡ್ತಾ ಇದಾರೆ ನಿಮ್ಮ ನಿಮ್ಮ ಶಾಲೆಗಳಲ್ಲಿ
ಒಂದ್ ಒಂದ್ ನಿಮಿಷ ಶಶಿಧರ್, ಶಶಿಧರ್ ಮತ್ತು Shashikumar, just hold for a second, just hold for a second.
ನೋಡಿ. Harish.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಹೋಲ್ಡ್ ಮಾಡಿ ಸರ್, ಇಬ್ರು ಒಂದ್ ನಿಮಿಷ ಹೋಲ್ಡ್ ಮಾಡಿ ಸರ್. ಸರ್, ಇಡೀ ರಾಜ್ಯಾದ್ಯಂತ ಕೋಟಿಗಟ್ಟಲೆ ಜನ news eighteen ನೋಡ್ತಿರೋರು. ರೂಪ್ಸ, ನೀವು ಕೂಡ ಶಿಕ್ಷಣಕ್ಕಿರುವಂತಹ ಒಂದು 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 ಭಾಗ, ಕ್ಯಾಂಪ್ಸ್ ನೀವು ಕೂಡ ಶಿಕ್ಷಣಕ್ಕಿರುವಂತಹ ಒಂದು ಭಾಗ, ಗ್ರಾಮೀಣ ಭಾಗ, ಸಿಟಿ ಭಾಗ, ಪೋಷಕರು ಪೋಷಕರೇ, ಶಿಕ್ಷಣ ಸಂಸ್ಥೆ ಶಿಕ್ಷಣ ಸಂಸ್ಥೆನೇ, ಅವರವರ ಘನತೆಗೆ ತಕ್ಕಾಗ ಅವ್ರ ಖರ್ಚು ಇದ್ದೇ ಇರುತ್ತೆ. ಆನೆಗೆ ಆನೆಗೆ ತೊಂದರೆ ಇರುತ್ತೆ, ಇರುವೆಗೆ ಇರುವೆಗೆ ತೊಂದರೆ ಇರುತ್ತೆ. ನನ್ನ ಪ್ರಶ್ನೆ ಇಷ್ಟೇ, ಈ ಕಚ್ಚಾಟದಿಂದ ಹೊರಗೆ ಬಂದು ಲಾಜಿಕ್ ಆಗಿ ಯೋಚನೆ ಮಾಡಿದ್ರೆ, let's not argue each other. ನೀವು ಗ್ರೇಟಾ ನಾವು ಗ್ರೇಟಾ ನೀವು ಕಡಿಮೆ ಅನ್ನುವ ಬದಲು ನನ್ನ ರಿಕ್ವೆಸ್ಟ್ ಇಬ್ಬರಿಗೂ, ಶಶಿಧರ್ ಮತ್ತು ಶಶಿಕುಮಾರ್ ಅವ್ರಿಗೆ, ಸರ್ಕಾರ ಪೋಷಕರಿಗೂ ಒಂದಷ್ಟು ಕನ್ಸರ್ನ್ ತೋರಿಸ್ಬೇಕು, ಶಿಕ್ಷಣ ಸಂಸ್ಥೆಯನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಶಿಕ್ಷಣವನ್ನ ಕೊಡಬೇಕಾದದ್ದು ಯಾವಾಗಲೂ ಆದ್ಯ ಕರ್ತವ್ಯ ಅಂತ ಪ್ರಯಾರಿಟಿಯಲ್ಲಿ ನೋಡಬೇಕು. ಆ ಮೂಲಕ ಏನನ್ನ ಗಮನ ಹರಿಸಿ ಪ್ರಯಾರಿಟಿನಲ್ಲಿ ನಿಮಗೆ ಸಹಾಯ ಆಗೋ ಥರ ಏನ್ ಮಾಡಬಹುದು.
ಮಾಡ್ತಾ ಇದ್ದಾರೆ. ಅದರಿಂದ ನಾವು ಪಡ್ತಾ ಇದ್ದೀವಿ.
I'll come back to you, I'll come back to you. ಇಬ್ಬರ ಹತ್ರನೂ ಮಾತಾಡಿಸ್ತೀನಿ ನಾನು, ಟೈಮ್ ಇದೆ ನನಗೆ ಮಾತಾಡೋಕ್ಕೆ. Please hold for a second. ಒಂದು ಚಿಕ್ಕ